Hi friends, ನಾನಿವತ್ತು ಹಸಿಮೆಣಸಿಕಾಯಿ ಖಾರ ಮಾಡ್ತಾಯಿದ್ದೀನಿ. ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಹಸಿಮೆಣಸಿಕಾಯಿ, 2 ಚಮಚ ಬಿಳಿ ಎಳ್ಳು, 1 ಚಮಚ ಮೆಣಸು, 1 ಚಮಚ ಜೀರಿಗೆ, 1 ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು. ಬನ್ನಿ ಮಾಡೋದು ಹೇಗಂತ ವಿಧಾನ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲೊಂದು ಬಾಣಲಿ ಬಿಸಿ ಮಾಡಿಕೊಂಡು ಅದಕ್ಕೆ ಎಳ್ಳನ್ನು ಹಾಕ್ಕೊಂಡು ಅದು ಸ್ವಲ್ಪ ಬೆಚ್ಚಗಾಗೋ ತನಕ ಎಳ್ಳನ್ನು ನಾವು ಈ ರೀತಿ ಹುರ್ಕೊಳ್ಳೋಣ. ಎಳ್ಳು ಬಿಸಿ ಆದಮೇಲೆ ತೆಗೆದಿಟ್ಕೊಂಡಿರೋಂತಹ ಮೆಣಸನ್ನು ಹಾಕಿ ಮತ್ತು ಜೀರಿಗೆಯನ್ನು ಕೂಡ ಹಾಕಿ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು ಇಷ್ಟನ್ನು ಹಾಕಿ ಬಾಣಲಿನಲ್ಲಿ ನಾವು ಅದನ್ನು ಒಂದೆರಡು ನಿಮಿಷಗಳ ಕಾಲ ಹಾಗೆ ಬಿಸಿ ಮಾಡಿಟ್ಕೊಳ್ಳೋಣ. ಅದು ತುಂಬ ಚೆನ್ನಾಗಿ ನುಣ್ಣಗೆ ಆಗುತ್ತೆ. ಮಿಕ್ಸಿನಲ್ಲಿ ಜಾರ್ನಲ್ಲಿ ನಾವು ಹಾಕಿ ರುಬ್ಬೋದ್ರಿಂದ ಅದು ತುಂಬ ನುಣ್ಣಗಾಗುತ್ತೆ. ಹಸಿ ಇದ್ದರೆ ಅದು ಹಸಿ ವಾಸನೆ ಹೊಡೆಯುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅದು ಹುರಿದಾಗ ಅದ್ರದ್ದು ಫ್ಲೇವರೇ ಒಂದು ರೀತಿ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಷ್ಟಾದರೆ ಸಾಕು. ನಾವೀಗ ಇದನ್ನು ತೆಗೆದು ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದು ಜಾರಿಗೆ ಹಾಕೊಳ್ತಾ ಇದ್ದೀನಿ. ಅನಂತರ ಕಾದಿರೋ ಬಾಣಲಿಗೆ ಅದನ್ನು ನಾವು ಅರ್ಧ ಅರ್ಧ ಭಾಗದಷ್ಟು ಮುರಿದಿಟ್ಕೊಂಡು ಬಾಣಲಿಗೆ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿ ನಾವು ಅದನ್ನು ಎಣ್ಣೆಯಿಂದ ಫ್ರೈ ಮಾಡ್ಕೊಳ್ಳೋಣ. ಹಸ್ತಿದೆ ಅಲ್ಲ, ಈ ರೀತಿ ಅದು ಸ್ವಲ್ಪ ಕಂದು ಬಣ್ಣ ಅಥವಾ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಾವು ಎಣ್ಣೆಯಲ್ಲಿ ಒಂದೆರಡು ಚಮಚ ಎಣ್ಣೆನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಹುರಿದಾದ ನಂತರ ನಾನಿನ್ನಲ್ಲಿ ಇಂಗ್ರೀಡಿಯೆಂಟ್ಸ್ ಹಾಕೊಂಡಿದ್ದ ಜಾರ್ನಲ್ಲಿ ಹಸಿಮೆಣಸಿಕಾಯಿನ ಕೂಡ ಹಾಕಿ ನಾವು ಇದನ್ನು ಒಂದು ಸುತ್ತು ನುಣ್ಣಗೆ ರುಬ್ಕೊಳ್ಳೋಣ. ಒಂದು ಸುತ್ತು ರುಬ್ಬಿದ ನಂತರ ಅದು ಸ್ವಲ್ಪ ತರಿ ಇದೆ. ನಾನೀಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ರುಚಿ ರುಚಿಯಾದ ಹಸಿಮೆಣಸಿನ್ಕಾಯಿ ಎಳ್ಳಿನ ಖಾರ ರೆಡಿ ಆಯಿತು. ಇದನ್ನು ನೀವು ಚಪಾತಿಗೆ, ರೊಟ್ಟಿಗೆ, ಉಪ್ಸಾರಿಗೆ ಮತ್ತು ಚುರುಮುರಿ ಕೂಡ ನೀವು ಇದನ್ನು ಉಪಯೋಗಿಸ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.